ಮಹಾರಾಷ್ಟ್ರದ ಉಜನಿ ಜಲಾಶಯದಿಂದ ಭೀಮಾ ನದಿಗೆ 5 ಟಿಎಂಸಿ ನೀರು ಹರಿಸುವಂತೆ ಒತ್ತಾಯಿಸಿ ಯುವ ಮುಖಂಡ ಶಿವಕುಮಾರ್ ನಾಟಿಕರ್ ಹಮ್ಮಿಕೊಂಡ ಅಮರಣಾಂತ ಉಪವಾಸ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಕಲಬುರಗಿ ಉಪವಿಭಾಗದ ಸಹಾಯಕ ಆಯುಕ್ತೆ ರೂಪಿಂದರ್ ಸಿಂಗ್ ಕೌರ್, ಹೆಚ್ಚುವರಿ SP N Srinidhi, DYSP Mohammed Sharif Ravutar, tahsildar Sanjeevakumara Dasara ಭೇಟಿ ನೀಡಿದರು. ಈ ವೇಳೆ ಪ್ರತಿಭಟನಾಕಾರರು ಮಾತನಾಡಿ, ಕಳೆದ 5-6 ದಿನಗಳಿಂದ ನಾವು ಧರಣಿ ಸತ್ಯಾಗ್ರಹ ಮಾಡ್ಕೊಂಡು ಬರ್ತಿದ್ದೇವೆ. ಆದರೆ ಜಿಲ್ಲಾಧಿಕಾರಿಗಳು ಸ್ಥಳಕ್ಕಾಗಮಿಸಿ ಯಾವುದೇ ಆಶ್ವಾಸನೆ ಅಥವಾ ಭರವಸೆ ನಮಗೆ ನೀಡಿಲ್ಲ. ಹಾಗಾಗಿ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳನ್ನ ತಾವು ಕರೆಸಬೇಕು ಅಂತ ಪಟ್ಟು ಹಿಡಿದ್ರು. ನಂತರ ಮಾತನಾಡಿದ ಅಧಿಕಾರಿಗಳು, ಈಗಾಗಲೇ ಈ ವಿಷಯ ಸರ್ಕಾರ ಮತ್ತು ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಹೀಗಾಗಿ ಈ ಉಪವಾಸ ಸತ್ಯಾಗ್ರಹವನ್ನು ಕೈ ಬಿಡಬೇಕು ಮತ್ತು ನಿಮ್ಮೊಂದಿಗೆ ಸರ್ಕಾರ ಮತ್ತು ಅಧಿಕಾರಿಗಳು ಇದ್ದಾರೆ ಅಂತ ಧರಣಿ ನಿರತ ಹೋರಾಟಗಾರರಲ್ಲಿ ಆತ್ಮವಿಶ್ವಾಸ ತುಂಬಿದ್ರು. Manjunath Hadapada, NKS TV4, Afzalpur.
ಜಿಲ್ಲಾಧಿಕಾರಿಗಳು 6 ದಿವಸ ಆಯಿತು ಉಪವಾಸ ಸತ್ಯಾಗ್ರಹ ಕೂತು, ಇಲ್ಲಿ ತನಕ ನಮ್ಗೆ ಬಂದಿಲ್ಲ, ನಮ್ಮ ಹತ್ರ ಬಂದಿಲ್ಲ, ನಮಗೆ ಯಾರೂ ಆಶ್ವಾಸನೆಯನ್ನು ಕೊಟ್ಟಿಲ್ಲ. ನಮಗೆ ಅತಿ ಶೀಘ್ರದಲ್ಲಿ ನಮಗೆ ಬರ್ತಕ್ಕಂಥ ಉಜನಿ ಡ್ಯಾಮ್ದಿಂದ ನೀರು ಕೊಡಲೇಬೇಕು. ಕುಡದೇ ಹೋದರೆ ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ. ಇದು ಎಲ್ಲಿ ತನಕ ಹೋದರೂ ಪರವಾಗಿಲ್ಲ, ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ, ಇದು ಪ್ರಾಣ ಹೋದರೂ ನಾವು ಬಿಡಲ್ಲ. ಇಲ್ಲಿ ಎಲ್ಲಿ ಎಲ್ಲಿ ನಮಗೆ ನೀರು ಸಿಗೋವರೆಗೂ ನಾವು ಈ ಹೋರಾಟ ಹಿಂಪಡೆಯಲ್ಲ. ಹೋರಾಟವನ್ನು ನಾವು ಹಂತ ಹಂತವಾಗಿ ಹೋರಾಟ ಮಾಡ್ತೀವಿ. ಇವತ್ತು ಸ್ವಯಂ ಘೋಷಿತವಾಗಿ ಬಂದ್ ಮಾಡಿದ್ದಾರೆ, ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೂ ಸ್ಪಂದಿಸಲಿ ಅಂದರೆ ನಾಳೆ ಉಗ್ರವಾದ ಹೋರಾಟ ಮಾಡ್ತೀವಿ. ನಾವಿಲ್ಲಿ ಸ್ನೇಹಕ್ಕೂ ಬದ್ಧರಾಗಿದ್ದೀವಿ, ಸಮರಕ್ಕೂ ಸಿದ್ಧರಾಗಿದ್ದೀವಿ, ಜೀವ ಕೊಡೋಕ್ಕೂ ಸಿದ್ಧರಾಗಿದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ, ಅದು ನೇರ ಹೊಣೆ. ಏನಾದರೂ ಅನಾಹುತಗಳಾದರೆ ಅದಕ್ಕೆ ನೇರ ಹೊಣೆ ಜಿಲ್ಲಾಡಳಿತ ಆಗುತ್ತೆ.
ಸರ್, ತಾವೇನು
ಅಫಜಲ್ಪುರ್ ತಾಲೂಕು ಒಂದೇ ಅಲ್ಲ, 3 ಜಿಲ್ಲೆಗಳಿಗೆ ನೀರು ಹರಿಸುವಂಥ ಸಲುವಾಗಿ ಶಿವಕುಮಾರ್ ನಾಟಿಕರ್ ಅವರು ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ದಾರೆ. ಇವತ್ತು 6ನೇ ದಿವಸ. ಇಂಥ ಬಿಸಿಲಲ್ಲಿ ನಾವು ಊಟ ಮಾಡಿ ಮನ್ಯಾಗ ಈಸೆ ಕೂತರೂ ಸಹಿತ ನಮ್ಮ ಜೀವನ ಮಾಡೋಕ್ಕಾಗಲ್ಲ, ಅಷ್ಟು ಕಷ್ಟ ಇದೆ. ಅವರು ತಾಲೂಕಿನ ಹಿತಕ್ಕಾಗಿ, ರೈತರ ಹಿತಕ್ಕಾಗಿ, ಬಡವರ ಹಿತಕ್ಕಾಗಿ ಅವರು ಸತ್ಯಾಗ್ರಹ ಕೂತ್ಕೊಂಡಿದ್ದಾರೆ. ಅದಕ್ಕೆ ನಾವು ಇಡೀ ಅಫಜಲ್ಪುರ್ ತಾಲೂಕಿನಿಂದ ಸಮಸ್ತ ವ್ಯಾಪಾರಸ್ಥರು, ಇತರೆ ಸಮಾಜದ ಮುಖಂಡರು, ಉದ್ಯಮಿದಾರರು, ಸರ್ವ ಪಕ್ಷಗಳ ಮುಖಂಡರೆಲ್ಲ ಸೇರಿ ನಾವು ಇದಕ್ಕೆ ಸ್ವಯಂ ಘೋಷಣೆ ಬಂದು ಕೊಟ್ಟಿದ್ದೆವು. ಇದಕ್ಕೆ ಜಿಲ್ಲಾಡಳಿತ ಸ್ಪಂದಿಸದೇ ಇದ್ದರೆ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೆ ರೆಡಿ ಇದ್ದಿದ್ದೆವು. ದಯಮಾಡಿ ಈ ಒಂದು ವೇದಿಕೆ ಮುಖಾಂತರ ನಾನು ಜಿಲ್ಲಾಧಿಕಾರಿ ಮನವಿ ಮಾಡ್ತಾ ಇದ್ದೀನಿ, ಅವ್ರು ಶೀಘ್ರದಲ್ಲಿ ಬಂದು ನಮ್ಮ ಒಂದು ಕಷ್ಟವನ್ನು ಆಲಿಸಿದರೆ ಮಾತ್ರ ಇದು ನಾವು ಹಿಂಪಡೆಯಲು ಸಾಧ್ಯ ಅದ. ನಾವು ಜಿಲ್ಲಾ ಉಸ್ತುವಾರಿ ಸಹಿತ ನಾವು ಮನವಿ ಮಾಡಿದ್ದೆವು. ಅವರು ಬೆಂಗಳೂರು ಇಲ್ಲ ಗೊತ್ತಿಲ್ಲ, ಬೆಂಗಳೂರಲ್ಲಿ ಅನಿವಾರ್ಯ. ಇಲ್ಲಿ ಗುಲ್ಬರ್ಗ ಜಿಲ್ಲೆದು ಜಿಲ್ಲಾ ಉಸ್ತುವಾರಿ ಸಹಿತ ಸಚಿವರು ಬಂದು ಸಹಿತ ಈ ನಮ್ಮ ಹೋರಾಟಕ್ಕೆ ಅವರು ಬೆಂಬಲ ಸೂಚಿಸಬೇಕು, ನಮ್ಗೆ ಬೇಕಂತ ನೀರು ಕೊಡಿಸಬೇಕು. ಇದು ಭಾಳ ಕಷ್ಟ ದಿನಗಳದ. ಇವತ್ತು ಇರ್ತಕ್ಕಂಥ ಮನೆಯಲ್ಲಿ ಬೋರ್ ಇದ್ದವ್ರು ಬೆಳಕಿನ ಜನ ಮಾತ್ರ, ಯಾರ ಮೇಲೆ ಬೋರೇ ಇಲ್ಲ, ಅವ್ರ ಪರಿಸ್ಥಿತಿ ಹಂಗ.
ಎಲ್ಲ ಸಿಗ್ಬೋದು, ನೀರು ಸಿಗಲ್ಲ. ಅದಕ್ಕಾಗಿ ಈ ಹೋರಾಟ ಬಹಳ ತೀವ್ರಗೊಳ್ತದ ಜಿಲ್ಲಾಧಿಕಾರಿ ಬರದೇ ಇದ್ರೆ.
ಜಿಲ್ಲಾಧಿಕಾರಿಗಳು ಬರಬೇಕು ಮತ್ತು ಉಸ್ತುವಾರಿ ಸಚಿವರು ಕೂಡಲೇ ಬರಬೇಕು. ಅದು ಇದ್ರೆ ಅಂತ ಅಲ್ಲ, ಬಿಟ್ಟು ಬರ್ಬೇಕು, ಬಿಟ್ಟು ಬರ್ಬೇಕು. ಅವ್ರಿಗೋಸ್ಕರ ನಾವಿದೀವಿ. ನಾವು ಅವರನ್ನು ಅಧಿಕಾರ ಕೊಟ್ಟಿದ್ದು, ನಾವು ಅವ್ರಿಗೆ ಅಧಿಕಾರ ಕೊಟ್ಟಿದ್ದು ನಾವು, ನಮಗೋಸ್ಕರ ಅವರಿದ್ದಾರೆ. ನಮ್ಮ ಕೆಲಸ ಮಾಡೋಕ್ಕೋಸ್ಕರ ಅವರು ನಮ್ಮ ಕೆಲಸಗಾರರು. ಅವರು ಯಾವುದೇ ಕೆಲಸ ಇದ್ದರೂ ದಿಢೀರ್ನೆ ಬಿಟ್ಟು ಇಲ್ಲಿ ಬರಬೇಕು, ನಮ್ಮ ಹೋರಾಟಕ್ಕೆ ಸ್ಪಂದಿಸಬೇಕು. ನಮ್ಮ ಹೋರಾಟಕ್ಕೆ ಏನು ಅವ್ರು ಉತ್ತರ ಕೊಡ್ತಾರೆ ಉತ್ತರ ಕೊಡಬೇಕು. ಜಿಲ್ಲಾಧಿಕಾರಿಗಳು ಬರಬೇಕು, ಬಂದು ನಮ್ಮ ಹೋರಾಟಕ್ಕೆ ಸ್ಪಂದಿಸಬೇಕು. ನಮಗೇನು ಆಶ್ವಾಸನೆ ಕೊಡ್ತಾರೋ ನಾವು ಕೇಳೋದಿಲ್ಲ. ಅತಿ ಶೀಘ್ರದೊಳಗೆ ಭೀಮಾ ನದಿಗೆ ನೀರು ಹರಿಸ್ಬೇಕು. ಹರಿಸದೆ ಹೋದರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಅದಕ್ಕೆ ಕಾರಣ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಆಡಳಿತ ಮತ್ತು ಸಂಬಂಧಪಟ್ಟ ಉಸ್ತುವಾರಿ ಮಂತ್ರಿಗಳು ಇದಕ್ಕೆ ನೇರ ಹೊಣೆ ಆಗ್ತಾರೆ ಅಂತ ನಾನು ಈ ಮೂಲಕ ಹೇಳ್ತೀನಿ.
ಇದು 6 ದಿವಸ ಉಪವಾಸ ಸತ್ಯಾಗ್ರಹ ತಗೊಂಡನ ಏ ಗಬ್ಬರಿ 6 ದಿವಸ ಸತ್ಯಾಗ್ರಹ ನಿರಂತರ ಊಟ ಎಲ್ಲ ಬರೀ ನೀರಿನ ಮೇಲೆ 6 ದಿವಸ ಇಂಥ ಬಿಸಿಲಲ್ಲಿ ನಾಟಿಕರು ಭಾಳ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಅದು ಇದು ಈ ತಾಲೂಕು ಜನರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಮತ್ತು ವ್ಯಾಪಾರ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ದುಕಾನುಗಳು ಬಂದ್ ಮಾಡಿದ್ದಾರೆ. ಇದು ಉಗ್ರ ಹೋರಾಟ ಮತ್ತು ಇದಕ್ಕೆ DC ಬಂದು ಇದಕ್ಕೆ ನಮ್ಗೆ ಸ್ಪಂದಿಸಿಲ್ಲ ಅಂತ ನಾವು ಭಾಳ ಜೀವ ಕೊಡುತ್ತಾ ಇರೋದು ಎಲ್ಲ ಜನರು. ಮತ್ತು ಇದಕ್ಕೆ ಹೊಣೆಗಾರ ಯಾರಪ್ಪ ಅಂತ ಉಸ್ತುವಾರಿ ಸಚಿವನೇ ಅವ್ರು ಬಂದು ಇದಕ್ಕೆ ಪರಿಹಾರ ಮಾಡಬೇಕು. ಇಲ್ಲಾಂದ್ರೆ ಈ ಜನ ಎಂದೂ ಸರಿಯಲ್ಲ. ಹಿಂದಕ್ಕೆ ನಾವು ಜೀವ ಕೊಡುತ್ತಾ ಇರೋದು ಎಲ್ಲ ಜನ ಎಲ್ಲ ಜಾತಿಯವ್ರು ಬಂದು ಈಗ ಸಪೋರ್ಟ್ ಮಾಡಕತ್ತಿದ್ದಾರೆ. ಎಲ್ಲ ಅಂಗಡಿಗಳು ಮುಂಗಟ್ಟು ಬಂದ್ ಮಾಡಿದ್ದಾರೆ. ಅದಕ್ಕೆ ಇದಕ್ಕೆ ಹೊಣೆಗಾರ ಯಾರಪ್ಪ ಅಂದ್ರೆ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿ ಬಂದು ಎಬ್ಬಿಸಿಲ್ಲ, ಅದು ನಮ್ಗೆ ಆಶ್ವಾಸ ಕೊಡ್ಲಿ ಅಂದ್ರೆ ಈ ಜನ ಎಂದಿಗೂ ಸರಿಯಲ್ಲ. ಊರಲ್ಲಿ ನೀರು ಕುಡ್ಲಿಕ್ಕೆ ಎಲ್ಲ ಕಡೆ ಟ್ಯಾಂಕರ್ ಮುಖಾಂತರ ನೀರು ಹಾಕ್ಬೇಕಂತ ನೀರೇ ಹೊಟ್ಟೆಯಲ್ಲಿ ಎಲ್ಲ ಬೋರ್ ಬಂದಾಗ್ಯಾವ್ರಿ. ಯಾವ ಬೋರ್ ಚಲಲಿ ಹೊಟ್ಟೆ ಬೋರ್ ಇದ್ದೀನು ಎಲ್ಲ ಬಂದವ.